ಹಾಯ್ ಸರ್, ನಮಸ್ತೆ.
ನಮಸ್ತೆ ಸರ್.
ಆ, ನಟ್ವರ್‌ಲಾಲ್ ಸಿನಿಮಾ ಇದೇ ಇಪ್ಪತ್ತ್ಮೂರು ರಿಲೀಸ್ ಆಗ್ತಾ ಇದೆ.
ಹೌದು.
ಸೊ ಮೊದಲು ನಿಮ್ಮ ಬಗ್ಗೆ ಹೇಳಿ, ಏನು ಹೇಳ್ತೀರಾ ಸರ್?
ನನ್ನ ಹೆಸರು ಲವಾ ವಿ ಅಂತ ಹೇಳಿ, ವಕೀಲರು ಮತ್ತು ನಿರ್ದೇಶಕರು. ಸೊ ನನ್ನ ನಟ್ವರ್ಲಾಲ್, ಮಿಸ್ಟರ್ ನಟ್ವರ್ಲಾಲ್ ಈ ಸಿನಿಮಾ ಎರಡನೇ ಸಿನಿಮಾ ಸರ್.
ಮೊದಲನೇ ಸಿನಿಮಾ ಯಾವುದು?
ಕರ್ನಾಟಕ ಅಯೋಧ್ಯಪುರಂ ಅಂತ ಹೇಳಿ ಮಾಡಿದ್ದೆ. ಸೊ ಇದು ಎರಡನೇ ಸಿನಿಮಾ ಸರ್.
ಸೊ ಈ ಸಿನಿಮಾದಲ್ಲಿ ಏನೇನಿದೆ ಸರ್? ಟೀಸರ್ ಮತ್ತೆ ನಾವು ಸಾಂಗ್ಸ್ ಎಲ್ಲ ನೋಡಿದ್ವಿ.
ಈ ಸಿನಿಮಾ ಬಂದು ಒಂದು ಕ್ರೈಮ್ ಥ್ರಿಲ್ಲರ್ ಸಬ್ಜೆಕ್ಟು. ಸೊ ಮತ್ತು ಜೊತೆಗೆ ಒಂದು ಆ್ಯಕ್ಷನ್ ಪ್ಯಾಕ್ ಒಂದಿದೆ.
ಸರ್, ಟೀಸರ್ ಒಂದು ಗ್ಲಿಮ್ಸ್ ನೋಡಿದ್ವಿ ನಾವು.
ಹಾಂ.
ಸೊ ಅದರಲ್ಲಿ ಒಂದು ಶೂಟೌಟ್ ಆಗುತ್ತೆ.
ಹೌದು.
ಸೊ ಅದನ್ನ ನೋಡ್ತಾ ಇದ್ರೆ ನಮಗೆ Gauri Lankesh ಹತ್ಯೆ ಪ್ರಕರಣ ನೆನಪಿಗೆ ಬಂತು. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ಈ ಸಿನಿಮಾದಲ್ಲಿ ಒಂದು ಸೀಕ್ವೆನ್ಸ್ಗೆ ಆ ಅದು ಬರುತ್ತೆ ಆ ಸೀನು. ಅದನ್ನು ನಾ ತಾವು ಸಿನಿಮಾ ನೋಡಿದಾಗ ಅದು ಯಾವ ಯಾವ ಮರ್ಡರ್ ಅನ್ನೋದು ತಮಗೆ ಗೊತ್ತಾಗುತ್ತೆ ಸರ್.
ಯಾಕಂದ್ರೆ ಅದರಲ್ಲಿ ಬೇಸ್ಡ್ ಆನ್ ರಿಯಲ್ ಇನ್ಸಿಡೆಂಟ್ ಅಂತ ಬೇರೆ ಇತ್ತು.
ಹೌದು.
ಸೊ ಅದು ಕೂಡ ಇರ್ಬೋದು ಅಂತ ಕೆಲವರು ಡೌಟ್ ಬಂದಿದೆ, ಕಮೆಂಟ್ಸ್ ಎಲ್ಲ ಬರ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ.
ಹೌದು, ಅದು based on sorry inspired by true events ಅದು. ಸೊ ಬೆಂಗಳೂರಲ್ಲಿ ನಡೆದಂಥ ಒಂದು ಘಟನೆನ ನಾವು ನೈಜವಾಗಿ ತೋರಿಸಲು ಮಾಡಿದಂಥ ಸಿನಿಮಾ. ಜೊತೆಗೆ ಇದೊಂದು ಕಮರ್ಷಿಯಲ್ ಆಸ್ಪೆಕ್ಟ್ ಇಟ್ಕೊಂಡು ಆ ಒಂದು ಲೈನ್ ತೊಗೊಂಡು ಸೊ ನಮ್ಮ ಸಿನಿಮಾ ಕಮರ್ಷಿಯಲ್ ಆಸ್ಪೆಕ್ಟಲ್ಲಿ ಮಾಡ್ತಿದ್ದೀವಿ. ಇದು ಒಂದು ಬೆಂಗಳೂರಲ್ಲೊಂದು ನಡೆದಂಥ ನೈಜವಾದ ಘಟನೆಯ ಸಿನಿಮಾ ಸರ್.
ಅಂದ್ರೆ ಬೇಸ್ಡ್ ಆನ್ ಅದ್ರ ಮೇಲೆ ಇರುತ್ತಾ, ಇಲ್ಲ ಜಸ್ಟ್ ಒಂದು ಇದು ಈ ಥರ ಇರುತ್ತಾ, ಹೆಂಗೆ ಯಾವ ಥರ?
ಇಲ್ಲ, ದಯವಿಟ್ಟು ತಾವು ಸಿನಿಮಾ ನೋಡಿ. ಸಿನಿಮಾ ನೋಡಿದಾಗ ತಮಗೆಲ್ಲ ಅರ್ಥ ಆಗುತ್ತೆ ಸರ್, ಪ್ಲೀಸ್.
ಅಂದ್ರೆ ಈಗ ಕೆಲವೊಂದ್ ಕಡೆ ಪರ್ಮಿಷನ್ ಎಲ್ಲ ತಗೋಬೇಕಾಗುತ್ತೆ ನೀವು ಅವ್ರದ್ದು ಇವ್ರದ್ದು ಆ ಥರ.
ಅಲ್ಲ, censor board is a final. Censor board ನೋಡಿದೆ, ನಮಗೆ ಆಲ್ರೆಡಿ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ, you bar A ಕೊಟ್ಟಿದ್ದಾರೆ. ಸೊ ನಾವು release date twenty three two two thousand twenty four confirm ಮಾಡಿದ್ದೀವಿ. ಹಾಗಿರಬೇಕಾದ್ರೆ ಸೊ ನಾವು ಯಾರದೇ ಆದಂಥ ಪರ್ಮಿಷನ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ ಅನ್ಕೋತೀವಿ.
ಅಂದ್ರೆ ಇದುವರೆಗಾದ್ರೆ ಯಾರಿಂದನೂ ಅಬ್ಜೆಕ್ಷನ್ ಏನು ಬಂದಿಲ್ಲ ಸರ್ ನಿಮಗೆ?
ಇಲ್ಲ, ಮೊದಲು ಬಂದಿತ್ತು ಮೇಡಮಿಂದ.
ಓಕೆ.
ಸೊ ನಮ್ಮ Gauri Lankesh ಅವರ ಸಿಸ್ಟರ್ ಅವರಿಂದ ಚೇಂಬರ್ಗೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದರು.
ಓಕೆ.
ಸೊ ನಾವು ಅವ್ರು ಕ್ಲಾರಿಫೈ ಮಾಡಿದ್ದು ಅವ್ರಿಗೆ, ಮೇಡಮ್ಗೆ.
ಆದ್ರೆ ಇವಾಗೇನು ಸಮಸ್ಯೆ ಇಲ್ಲ, ರಿಲೀಸ್ ಬಿಡುಗಡೆಗೆ ಏನು ಸಮಸ್ಯೆ ಇಲ್ಲ?
ಇಲ್ಲ, ಸಮಸ್ಯೆ ಅನ್ನೋ ಪ್ರಶ್ನೆನೇ ಉದ್ಭವ ಆಗೋದಿಲ್ಲ ಸರ್. ನಾವು ಯಾವುದೇ ಒಬ್ಬ ವ್ಯಕ್ತಿ ಬಗ್ಗೆ ಹರ್ಟ್ ಮಾಡೋಂಥ ಕಾನ್ಸೆಪ್ಟ್ ಇಟ್ಕೊಂಡು ಸಿನಿಮಾ ಮಾಡಿಲ್ಲ. ಒಂದೊಂದು ನಡೆದಂತಹ ರಿಯಲ್ ಇನ್ಸಿಡೆಂಟ್ನ ಒಂದು ಲೈನ್ ತೊಗೊಂಡು ನಾವು ಈ ಸಿನಿಮಾನ ನಮ್ಮ ಕಮರ್ಷಿಯಲ್ ಆಸ್ಪೆಕ್ಟಲ್ಲಿ ಮಾಡ್ತಾನೆ ಇರ್ತೀವಿ, ಮಾಡಿದ್ದೇವೆ. ಈಗ ನಾವು ಆ ಥರ ಹೇಳೋಕ್ಕೋಯ್ತು ಅಂದರೆ ನಾವು ಪ್ರತಿನಿತ್ಯ ಸಿನಿಮಾ ನೋಡಿದ್ರೆ ಪ್ರತಿಯೊಂದು ಇನ್ಸಿಡೆಂಟನ್ನು ಪ್ರತಿಯೊಬ್ಬ ಮೇಕರ್ಸ್ ಹೊತ್ತು ಮಾಡೋದನ್ನು ಕೂಡ ಒಂದು ಇನ್ಸಿಡೆಂಟ್ ಎಲ್ಲೋ ಅಪ್ಲಿಕೇಬಲ್ ಆಗುತ್ತೆ. ಹಾಗಂತ ಹೇಳ್ಬಿಟ್ಟು ಎಲ್ಲರದು ಪರ್ಮಿಷನ್ ತೊಗೊಂಡು ಕುಂತ್ಕೊಳ್ಳೋಕ್ಕಾಗುತ್ತಾ ನಾವು?
ಸರ್, ಅದು ನಟ್ವರ್ಲಾಲ್ ಅಂತ ಸಿನಿಮಾ ಟೈಟ್ಲ್ ಇಟ್ಟಿದ್ದು ಯಾಕೆ ಅಂತ ಈ ಸಿನಿಮಾಗೆ?
ಮಿಸ್ಟರ್ ನಟ್ವರ್ಲಾಲ್ ಅಂದರೆ ಇದು ಕೂಡ ಒಂದು ಏಯ್ಟೀಸಲ್ಲಿ, ಸೆವೆಂಟಿ ಆ್ಯಂಡ್ ಏಯ್ಟೀಸಲ್ಲಿ ಒಬ್ಬ ವ್ಯಕ್ತಿ ಇರ್ತಾನೆ. ಅವನು ಯಾವ ರೀತಿ ಘಟನೆಗಳನ್ನು ಮಾಡ್ಕೊಂಡು ಹೋಗ್ತಾನೆ. ಸೊ ಈಗಿರೋ ನಮ್ಮ ಸಿನಿಮಾದ ಹೀರೋ ಯಾವ ರೀತಿ ಈ ಪ್ರೆಸೆಂಟ್ ಸಿಚುವೇಷನಲ್ಲಿ ವರ್ಕ್ ಮಾಡ್ತಾನೆ ಅನ್ನೋದ್ರ ಬಗ್ಗೆನೇ ಇರೋವಂಥ ಸಿನಿಮಾ ಸರ್.
ಇನ್ನೊಂದು ಟೀಸರ್ ಮತ್ತೆ ನೋಡ್ತಾ ಇದ್ರೆ ಸೈಬರ್ ಕ್ರೈಮ್ ಬಗ್ಗೆನೂ ಇದೇ ತರ ಅಂತ ಇದೆ ಅಂತ ಅನಿಸ್ತಾ ಇದೆ ಸಿನಿಮಾದಲ್ಲಿ.
ಖಂಡಿತ ಇದೆ, ನೋಡಿ. ನೀವು ನಾನು ಈಗಲೇ ಸ್ಟೋರಿ ಎಲ್ಲ ಹೇಳ್ಬಿಟ್ರೆ ನಿಮಗೆ ಕ್ಯೂರಿಯಾಸಿಟಿನೂ ಹೊಂಟೋಗುತ್ತೆ. ಈ ಮಿಸ್ಟರ್ ನಟ್ವರ್ಲಾಲ್ ಸಿನಿಮಾ ಒಂದು commercial crime thriller action movie sir.
Sir, ಅದೇ ಇನ್ನೊಂದು ನಿಮ್ದು ನೆಕ್ಸ್ಟ್ ಮೂವಿ ಬಗ್ಗೆ ಏನೋ ಹೇಳ್ತಾ ಇದ್ರಿ ನೀವು, Soujanya Case ಬಗ್ಗೆ ಮಾಡ್ತಾ ಇದೀನಿ ಅಂತ.
ಹೌದು.
ಸೊ ಅದ್ರ ಬಗ್ಗೆ ಏನಾದರೂ ಹೇಳ್ತೀರಾ ಸರ್, ಅಪ್ಡೇಟ್ಸ್ ಏನಾದರೂ?
ಆಲ್ರೆಡಿ ಸ್ಟೋರಿ ಆಫ್ ಸೌಜನ್ಯ ಒಂದು ಶೆಡ್ಯೂಲ್ ಶೂಟಿಂಗ್ ಕಂಪ್ಲೀಟ್ ಆಗಿದೆ. ಸೊ ಈ ರಿಲೀಸ್ ಇರೋದ್ರಿಂದ ಅದನ್ನು ನಾವು ಸ್ವಲ್ಪ ಶೆಡ್ಯೂಲ್ ಬ್ರೇಕ್ ಮಾಡಿದ್ದೀವಿ. ಸೊ ನಾವು I think March ಮಿಡ್ಲಲ್ಲಿ ತಿರ್ಗಾ ಸೆಕೆಂಡ್ ಶೆಡ್ಯೂಲ್ ಸ್ಟಾರ್ಟ್ ಮಾಡ್ತೀವಿ ಸರ್.
ಅಂದ್ರೆ ಸೌಜನ್ಯ ಪ್ರಕರಣದ ಬಗ್ಗೆ ಅದರಿಂದ ಏನಾದ್ರು ನಿಮ್ಗೆ ಏನಾದ್ರು ಸಮಸ್ಯೆ ಏನಾದ್ರು ಆಯ್ತಾ?
ಸಮಸ್ಯೆ ಏನಕ್ಕಾಗುತ್ತೆ ಸರ್? ನಾವು ಇನ್ಸ್ಪೈರ್ಡ್ ಬೈ ಟ್ರೂ ಇವೆಂಟ್ಸ್ ಅಷ್ಟೇ. ನಾನು ಯಾರ್ದೋ ರಿಯಲ್ ಸ್ಟೋರಿ ನಾವು ಯಾವುದೂ ಮಾಡೋದಿಲ್ಲ. ಸಮಾಜದಲ್ಲಿ ಪ್ರತಿಯಂತ ಪ್ರತಿಯೊಂದು ಘಟನೆಗಳು ನಡೀತಾ ಇರುತ್ತೆ. ಆ ಘಟನೆಗಳನ್ನ ಆಧಾರ ಇಟ್ಕೊಂಡು ಒಂದು ಲೈನ್ ಥ್ರೆಡ್ ತೊಗೊಂಡು, ಸೊ ನಾವು ಕಮರ್ಷಿಯಲ್ ಆಸ್ಪೆಕ್ಟಲ್ಲಿ ಏನು ಬೇಕೋ ಅದನ್ನು ಮಾಡ್ಕೊಂಡು ಹೋಗ್ತೀವಿ ಸರ್.
ಅಂದ್ರೆ ನಿಮ್ಗೆ ಟ್ರೂ ಇನ್ಸಿಡೆಂಟ್ ಮೇಲೆ ತುಂಬಾ ಇಂಟ್ರೆಸ್ಟ್ ಇದೆನಾ ಹೆಂಗೆ? ಯಾಕಂದ್ರೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಅದೇ ತರ ಮಾಡ್ತಾ ಇದ್ದಾರೆ.
ಹೌದು, ನಾನು ಕರ್ನಾಟಕ ಅಯೋಧ್ಯಪುರಂ ಮಾಡಿದಾಗ್ಲೂ ಈಗ ಏನು ಅಯೋಧ್ಯೆ ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ, ಅದನ್ನು ನಾನು ಎರಡು ಸಾವಿರದ ಹತ್ತು ಹನ್ನೊಂದರಲ್ಲಿಂದನೇ ಹೇಳಿದೆ, ಇದೇ ಥರ ಬರುತ್ತೆ ನಮ್ಮ ಅಯೋಧ್ಯೆ ಏನು ಇವಾಗ ರಾಮ ದೇವಸ್ಥಾನ ಉದ್ಘಾಟನೆ ಆಯಿತು, ಸೊ ಅದು ನಮಗೆ ಸೇರಿದ್ದು. ಜಡ್ಜ್ಮೆಂಟು ನಮ್ಗೆ ಬಂದಿದೆ ಆವಾಗ I think ನೈನ್ಟೀನಲ್ಲೋ ಎಷ್ಟಲ್ಲೋ ಸಮಥಿಂಗ್ ಇಯರ್ಸ್ ಮರ್ತಿದ್ದೀನಿ.
ಹಾ, ಅದೇ.
ಅದನ್ನು ನಾನು ಹನ್ನೊಂದರಲ್ಲೇ ಹೇಳಿದೆ, ಈ ಜಾಗ ನಮ್ಮದು ಅಂತ ನಾನು ಸಿನಿಮಾದಲ್ಲಿ ಹೇಳಿದೆ. ಬಿಗಿನಿಂಗಲ್ಲೇ ನಾನು ಹೇಳಿದೆ, ಈ ಜಾಗ ಹಿಂದೂಗಳಿಗೆ ಸೇರಿದ್ದು, ಹಿಂದೂಗಳು ಅಲ್ಲಿ ದೇವಸ್ಥಾನ ನಿರ್ಮಾಣ ಆಗಬೇಕು ಅಂತ. ಬಟ್ ಇಲ್ಲಿ ಆ ಸಿನಿಮಾ ಏನಾಯಿತು ಅಂದರೆ, ಕೆಲವು ನಮಗೆ ಟೈಟ್ಲು ರಿಜಿಸ್ಟ್ರ್ ಮಾಡೋದ್ರಿಂದ ತೊಂದರೆ ಕೊಟ್ಟು ರಿಲೀಸ್ಗೂ ಸಿಕ್ಕಾಪಟ್ಟೆ ತೊಂದರೆ ಕೊಟ್ಟರು ನಮಗೆ ಆವಾಗ. ಸೊ ಹಂಗಾದ್ರೂ ಕೆಲವು ಸ್ನೇಹಿತರ ಆಶೀರ್ವಾದದಿಂದ ಎಲ್ಲ ಮಾಡ್ಕೊಂಡು ಸೊ ರಿಲೀಸ್ ಮಾಡ್ದೆವು ಸರ್ ಸಿನಿಮಾನ.
ಓಕೆ ಸರ್, ಈಗ ನಟ್ವರ್ಲಾಲ್ ಇಪ್ಪತ್ಮೂರು ರಿಲೀಸ್ ಆಗ್ತಾ ಇದೆ, ಕೊನೆಯದಾಗಿ ಏನು ಹೇಳ್ತೀರಾ ಈಗ?
ಹೌದು. ಮಿಸ್ಟರ್ ನಟ್ವರ್ಲಾಲ್ ಒಂದು ಒಳ್ಳೆ ಆ್ಯಕ್ಷನ್ ಕ್ರೈಮ್ ಥ್ರಿಲ್ಲರ್ ಇರುವಂತಹ ಸಿನಿಮಾ. ದಯವಿಟ್ಟು ಬಂದು ನೋಡಿ, ಆಶೀರ್ವಾದ ಮಾಡಿ. ಈ ಮಿಸ್ಟರ್ ನಟ್ವರ್ಲಾಲ್ ಟೀಮ್ನಲ್ಲಿ ಒಳ್ಳೊಳ್ಳೆ ಟೆಕ್ನಿಷಿಯನ್ ಇದ್ದಾರೆ. ಸೊ ನಮ್ಮ ಡಿ ಒ ಪಿ ಆಗಿ ವಿಲಿಯಂ ಡೇವಿಡ್ ಮಾಡಿದ್ದಾರೆ, editor K M Prakash, music director music director Dharma Vishu, ಎಲ್ಲ ಕನ್ನಡ ಚಿತ್ರರಂಗದ ಒಳ್ಳೆ ದಿಗ್ಗಜ ಟೆಕ್ನಿಷಿಯನ್ ಈ ನನ್ನ ತಂಡದಲ್ಲಿದೆ. So I am so happy ಅವ್ರ ಜೊತೆಯೆಲ್ಲ ವರ್ಕ್ ಮಾಡೋದಕ್ಕೆ. ಜೊತೆಗೆ ನಮ್ಮ ಹೀರೋ ತನುಷ್ ಶಿವಣ್ಣ ಅವರು ಕೂಡ ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಸೊ ಒಬ್ಬ ಕಮರ್ಷಿಯಲ್ ಹೀರೋ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಈ ಸಿನಿಮಾದಿಂದ ಹೊರಬರ್ತಾರೆ ಅನ್ನೋ ಅಪಾರವಾದ ನಂಬಿಕೆ ಇದೆ sir.
Thanks.
Thank you, thank you so much sir.